ನೀವೇನು ಹೇಳ್ತಾ ಇದ್ರಿ? ನೀವೇನ್ರಿ ಹೇಳ್ತಾ ಇದ್ರಿ? ನನ್ನ ಜೀವಮಾನ ಇರೋವರೆಗೂ, ನನ್ನ ಒಂದು ಹನಿ ರಕ್ತ ಇರೋವರೆಗೂ ಯಾವುದೇ ಕಾರಣದಿಂದ ಈ ಕೋಮ್ಯವಾದಿ ಪಕ್ಷದ ಜೊತೆ ನಾನು ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ವಾ? ನೀವೇ ತಾನೇ ಸಭೆಯಲ್ಲಿ ಹೇಳಿದ್ದರು. ನಾವು ಯಡಿಯೂರಪ್ಪನ ಕೆಡವಕ್ಕೆ ಹೋಯ್ದ್ವಾ? ಬಿಜೆಪಿ ಸರ್ಕಾರ, ಕುಮಾರಣ್ಣನ ಸರ್ಕಾರ ತೆಗೆದಾರ ಯಾರು? ಬಿಜೆಪಿ ಅಲ್ವಾ? ಸರ್ಕಾರ ತೆಗೆಸ್ಕೊಂಡು ಮಾಡಬಾರದ್ದು ಅನುಭವಿಸಿ ಎಲ್ಲ ಮಾಡಿಬಿಟ್ಟು ಈಗ ಒಂದಾಗ್ಬಿಟ್ಟು ಒಂದಾಗಿ ಮಾಡಿ ಅಂತ ಬಂದ್ರೆ ಹೆಂಗಾಗುತ್ತಿದು? ಅದು ಸಾಧ್ಯ ಇಲ್ಲ, ಅದು ಜನ ಒಪ್ಪೋದಿಲ್ಲ. ನಿಮ್ಮ ಅನೈತಿಕವಾದಂಥ ಈ ಮೈತ್ರಿಯನ್ನ ಕರ್ನಾಟಕದ ಜನ ತಿರಸ್ಕಾರ ಮಾಡ್ತಾರೆ. 20 ಮೇ 4, ಜೂನ್ 4ನೇ ತಾರೀಕು ಫಲಿತಾಂಶ ಬರುತ್ತೆ, ಅವತ್ತು ನೋಡಿ ಬೇಕಾದ್ರೆ ಕರ್ನಾಟಕದ ರಾಜ್ಯದ ಜನ ಯಾವುದೇ ಕಾರಣದಿಂದ ಈ ಮೈತ್ರಿಯನ್ನ ಒಪ್ಪೋದಿಲ್ಲ. ನೀವು 20 ಈ ಮೈತ್ರಿಯನ್ನ ನೀವು ಮಾಡಿಕೊಂಡು, ನೀವು ಹೇಳಿದ್ದಲ್ಲ, ನೀವೇ ಹೇಳಿದ್ದು ಭಾಷಣದಲ್ಲೆಲ್ಲ ಹೇಳ್ತಾ ಇದ್ರು. ನಾನು ವಾಜಪೇಯಿ ಅವರು, ನಾನು ಪ್ರಧಾನಮಂತ್ರಿ ಗಿರಿ ಬಿಟ್ಟು ಬರ್ಬೇಕಾದ್ರೆ ವಾಜಪೇಯಿ ಅವರು ನನಗೊಂದು ಚೀಟಿ ಕಳಿಸಿದ್ರು, ನಿಮಗೆ ನಾವು ಬೆಂಬಲವನ್ನು ಕೊಡ್ತೇವೆ, ನೀವು ಪ್ರಧಾನಮಂತ್ರಿ ಗಿರಿ ಬಿಡಬೇಡಿ ಅಂತೇಳಿ ಹೇಳಿದ್ರು. ಆದರೆ ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಟ್ಟು ಬಂದ್ರಿ. ಆವಾಗ ಏನು ಹೇಳಿದ್ರಿ ನೀವು ಹೊರಗಡೆ ಬಂದು? ಏನ್ ಹೇಳಿದ್ರಿ? ನಾನು ಪ್ರಧಾನಮಂತ್ರಿಯಾಗಿ ಉಳಿಬಹುದಾಗಿತ್ತು, ಆದರೆ ನನ್ನ ರಕ್ತ ಇರೋವರೆಗೂ ಆ ಕೋಮುವಾದಿ ಪಕ್ಷದ ಜೊತೆ ನಾನು ಹೋಗೋದಿಲ್ಲ, ನನಗೆ ಪ್ರಧಾನಮಂತ್ರಿ ಗಿರಿ ಹೋದ್ರೂ ಪರವಾಗಿಲ್ಲ, ನಾನು ಬಿಜೆಪಿ ಜೊತೆ ಸೌಖ್ಯವನ್ನ ಬೆಳೆಸೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ವಾ? ನಾವು ಹೇಳಿದ್ವಾ ಸ್ವಾಮಿ? ಎಲ್ಲ ಸಂಬಂಧಗಳನ್ನು ಮಾಡಿಕೊಂಡು ಇವತ್ತು Shivalinge Gowda ನ ಎಲ್ಲೆಲ್ಲ ಮಾತು, ಹೌದು ನಿಮಗೂ ನಮಗೂ ಸಂಬಂಧ ಸರಿ ಬರಲಿಲ್ಲ, ನಾನು ನೋಡಿದೆ, ನನಗೆ ಗೊತ್ತಿದೆ ಈ ಅರಸೀಕೆರೆ ತಾಲೂಕಿನಲ್ಲಿ ನೀವು ಬಂದು ಎಲ್ಲನೂ ಬಡ್ಕೊಂಡಾಯ್ತು, ಎಲ್ಲನೂ ಮಾಡಾಯ್ತು, ಆದರೂ ಅರಸೀಕೆರೆ ತಾಲೂಕಿನ ಜನ ನನ್ನ ಕೈ ಹಿಡಿದು ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ನೋಡಿದ್ದೇನೆ, ನನ್ನನ್ನು ನೋಡಿದ್ದೇನೆ. ಆದರೆ ನೀವು ಇವತ್ತು ಎಲ್ಲೋ ಒಂದು ಕಡೆ Shivalinge Gowda ನನ್ನ ಇದು ಮಾಡಬೇಕು, ಯಾರನ್ನ ಕೈ ಹಿಡ್ಕೊಂಡು ಹಿಂಗೆ ಎತ್ತಾರೆ, ಕೈಯ ಹಿಂಗೆ ಹಿಡ್ಕೊಂಡು ನಿನ್ನ ಹೋ ಅರಸೀಕೆರೆಯಲ್ಲಿ ಜನ ಅಷ್ಟು ಸುಲಭವಾಗಿಲ್ಲ, ಅರಸೀಕೆರೆ ಕ್ಷೇತ್ರದ ಜನನೇ ಬೇರೆ, ನಿಮ್ಮ ಈ ಜಿಲ್ಲೆಯ ರಾಜಕಾರಣದಲ್ಲಿ ನೊಂದಿದ್ದಾರೆ. 40-70 ವರ್ಷದ ಸ್ವತಂತ್ರ ಭಾರತದಲ್ಲಿ ಅರಸೀಕೆರೆಗೆ ಕುಡಿಯಕ್ಕೊಂದನಿ ನೀರು ಕೊಟ್ಟಿದ್ರೇನ್ರಿ? ಮಾತಾಡ್ತೀರೇನ್ರಿ? ಕುಡಿಯಕ್ಕೊಂದನಿ ನೀರಿತ್ತ? ದೊಡ್ಡ ಮೇಟಿ ಕುಡಿಕೆ ಸಭೆನಲ್ಲಿ ಏನ್ ಹೇಳಿರಿ ನೀವು? ನನ್ನ ಈ ಇತಿಹಾಸದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯ ಅಷ್ಟೇ ಸತ್ಯ. ಯಾವುದೇ ಚಾನಲ್ ಮುಖಾಂತರ ಅರಸೀಕೆರೆಗೆ ನೀರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ವಾ? ಅಲ್ಲಿ ಹೋಗಿ ಕಣ್ಕಟ್ಟೆ ಹೋಬಳಿ ಜನ ಹೇಳ್ತಾರೆ, ತೀರ್ಮಾನ ಮಾಡಿದ್ದಾರೆ, ಅವ್ರಿಗೆ ಗೊತ್ತಿದೆ ಏನು ಮಾಡ್ತಾರೆ ಅಂತಕ್ಕಂಥದ್ದನ್ನು. ಕಣ್ಕಟ್ಟೆ ಹೋಬಳಿ ಜನನು ತೀರ್ಮಾನ ಮಾಡಬೇಕು. ಈ ಮಾತನ್ನು ಹೇಳಿಸ್ಕೊಂಡು ಮತ್ತೆ ಮತದಾನ ಮಾಡ್ತಿರೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡಬೇಕು.